ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಠಲ್ ಅವರು ವೇದಿಕೆ ಮೇಲೆ ಕಾರ್ಯಕ್ರಮವನ್ನು ಮುಂದುವರಿಸಲು.
ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂತಹ ಸತೀಶ್ ರವರು ವೇದಿಕೆ ಮೇಲೆ ಬರಬೇಕು. ನಂಜನಗೂಡು ತಾಲೂಕು ಕೆ ಶಿವರಾಮ್ರವರ ಅಭಿಮಾನಿಗಳ ಬಳಗದ ಕಲಾ ತ- ತಂಡದವರಾದಂತಹ ಕೀಬೋರ್ಡ್ ಎಂ ಶ್ರೀನಿವಾಸರವರು, ತಬಲಾ ಹರಿಪುರ ನಾಗೂರವರು, ರಿದಮ್ ಪ್ಯಾಡ್ ಆ, ಪುರುಷೋತ್ತಮ್ ನಂಜನಗೂಡರವರು, ಮತ್ತೊಬ್ಬ ತಬಲಾ ಕಲಾವಿದ ಮಹೇಶ್ ಹಳಗಂಚಿರವರು.
ನಾನು ಛಲವಾದಿ ಸಮುದಾಯದವನು ಅಂತ ಹೇಳಿ ರಾಜ್ಯಾದ್ಯಂತ ಚಿತ್ರ ವಿಚಿತ್ರವಾಗಿದ್ದಂಥ ನಮ್ಮ ಜನ ಬಲಗೈ ಸಮುದಾಯನ ಒಂದುಗೂಡಿಸುವಂತ ಕೆಲಸ ಮಾಡ್ತಾರೆ ಅಂದ್ರೆ ಅವರ ಒಂದು ಕಸತ್ತು, ಅವರ ಒಂದು ನಾಯಕತ್ವ ವಿಸ್ಮಯ. ಹಾಗೆ ಇಷ್ಟೆಲ್ಲ ಮಾಡೋರಿಗೆ ರಾ ಅಧಿಕಾರ ಮತ್ತೆ ಸಿನಿಮಾ ರಂಗದಲ್ಲಿ ಯಥೇಚ್ಛವಾಗಿ ಯಶಸ್ಸು ಕಂಡಂತ ಶಿವರಾಮ್ರವ್ರಿಗೆ ರಾಜಕೀಯ ಭವಿಷ್ಯ ಅವ್ರಿಗೆ ಕೈ ಹಿಡಿದಿರೋದು ನಮ್ಮ ಪಾಲಿನ ಕನ್ನಡಕ. ಯಾಕಂದ್ರೆ ಅವರು ಅಧಿಕಾರ ಬಿಟ್ಟ ನಂತರ ಅವರು ದಲಿತ ಸಮುದಾಯಕ್ಕೆ ಒಂದು ದಲಿತ ಸಿ ಎಂ ಬೇಕು ಅಂತ ಒಂದು ಕನಸು ಹೊತ್ತಂತ ಒಬ್ಬ ಧೀಮಂತ ನಾಯಕ. ಹಾಗಾಗಿ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಹೆಸರು ಹೇಳಲ್ಲ, ಅಧಿಕ ಅವರ ರಾಜಕಾರಣಿಗಳ ಹೆಸರು ಕೂಡ ಹೇಳಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾರೆ, ದಲಿತ ಸಿ ಎಂ ಬೇಕು ಅಂತ ಹೇಳಿ ನಮ್ಮ ಜನಾಂಗನೆಲ್ಲ ಒಗ್ಗೂಡಿಸಿ ಈ ಬಾರಿ ನಮ್ಮ ದಲಿತರಿಗೆ ಒಂದು ಸಿ ಎಂ ಸಿಗುತ್ತೆ ಅಂತೇಳಿ ಎರಡ್ ಸಾವಿರದ ಹದಿಮೂರರಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡಿ ಆ ಬಾರಿ ಒಂದು ಪಕ್ಷನ ಗೆಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ನಮಗೆ ದಲಿತ ಸಿ ಎಂ ಸಿಗಲ್ಲ. ಶಿವರಾಮ್ ಅವರು ಆಗ ವಿರೋಧ ಮಾಡ್ತಾರೆ, ಅದನ್ನ ಯಾಕೆ ಕೊಡ್ತೀರಾ ಅಂತೇಳಿ ಮತ್ತೆ ಒಂದು ಜನಾಂದೋಲನ ಮಾಡ್ತಾರೆ ದಲಿತ ಸಿ ಎಂ.
ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಚಾಮರಾಜನಗರ ಕ್ಷೇತ್ರದಿಂದ ಅಂತ ಹೇಳಿ ನಾನು ಬಯಸಿದ್ದೇನೆ. ಹೋದ ಸಾರಿ ನಾನು ಇಲ್ಲಿ ಸ್ಪರ್ಧೆ ಮಾಡಬೇಕಾಗಿತ್ತು.
ನನಗೆ ಯಡಿಯೂರಪ್ಪನವರು ಟಿಕೆಟ್ ಫೈನಲ್ ಮಾಡ್ತೀನಿ ಅಂತ ಅವರೇ ಹೇಳಿದರು. ನಾನಿಲ್ಲಿ ಸುಮಾರು ಒಂದು ಐನೂರು ಹಳ್ಳಿ ಸುತ್ತಿದ್ದೀನಿ ಲಾಸ್ಟ್ ಲಾಸ್ಟ್ ಟೈಮ್. ಭಾಳಷ್ಟು ಕೆಲಸ ಮಾಡಿದೆ. ಆದರೆ ನಮ್ಮ ಹಿರಿಯ ನಾಯಕರು ಪ್ರಸಾದ್ ಅವರು ನಿಂತ್ಕೊಳ್ತೀನಿ ಅಂತ ಅಂದ್ರಿಂದ ನಾನು ಸುಮ್ಮನಾದೆ. ಅವ್ರಿಗೆ ಪಕ್ಷ ಟಿಕೆಟ್ ನಿಂತು ಅವರು ಗೆದ್ದರು. ಈ ಸಾರಿ ಅವರು ನಾನು ನಿಂತ್ಕೊಳ್ಳಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ನಾನು ಹೋದ ಸಾರಿಯಿಂದ ಕೂಡ ಪ್ರಯತ್ನ ಮಾಡ್ತಾಯಿದ್ದೀನಿ. ಅಷ್ಟು ಅಷ್ಟೇ ಅಲ್ಲದೆ ಸುಮಾರು ಒಂಬತ್ತು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಸಕ್ರಿಯ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಈ ರಾಜ್ಯದಲ್ಲಿ ನಡೆದಂಥ ಎಲ್ಲ ಉಪಚುನಾವಣೆಗಳಲ್ಲೂ ಕೂಡ ನಾನು ಕೆಲಸ ಮಾಡಿದ್ದೇನೆ. ಮತ್ತು ನಮ್ಮ ಜನಾಂಗದ ಮತಗಳನ್ನು ಹಾಕ್ಸೋದ್ರಲ್ಲಿ ಕೂಡ ನಾನು ನಿಷ್ಠೆಯಿಂದ ಕೆಲಸ ಮಾಡಿದ್ದೇನೆ. ಹಾಗೆ ನಾನು ಈ ಪಕ್ಷದಲ್ಲಿ ಹಿರಿಯ ಕಾರ್ಯಕರ್ತ ಆಗಿದ್ದೇನೆ. ಈ ಸಾರಿ ನನಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ನಾನು ವರಿಷ್ಠರನ್ನು ಕೇಳಿಕೊಂಡಿದ್ದೇನೆ. ನನಗೆ ಟಿಕೆಟ್ ಸಿಗೋ ಭರವಸೆ ಇದೆ. ಹಾಗಾಗಿ ಆಕಾಂಕ್ಷಿಯಾಗಿರೋದ್ರಿಂದ ಈಗ ಚಾಮರಾಜನಗರ ಕ್ಷೇತ್ರದಲ್ಲಿ ಈಗ ಓಡಾಟ ಪ್ರಾರಂಭ ಮಾಡಿದ್ದೇನೆ. ಈಗಾಗಲೇ ಚಾಮರಾಜನಗರ, ಕೊಳ್ಳೇಗಾಲ, ಹನೂರು, ಎಚ್ ಡಿ ಕೋಟೆ ಇಲ್ಲೆಲ್ಲ ನಾನು ಪ್ರವಾಸ ಮಾಡಿ ನಮ್ಮ ಅಭಿಮಾನಿಗಳು ಮೊನ್ನೆ ನಮ್ಮ ಹಿರಿಯರು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಾಯಕರುಗಳನ್ನೆಲ್ಲರನ್ನೂ ಕೂಡ ನಾನು ಕೇಳ್ಕೊಂಡಿದ್ದೇನೆ. ನಮಗೂ ಇದು ಕಡೆ ಚುನಾವಣೆ, ಈ ಈ ಸಾರಿ ಸ್ಪರ್ಧೆ ಮಾಡಲೇಬೇಕು, ಸಿಗೋ ಭರವಸೆನೂ ಇದೆ. ಮತ್ತು ಭಾಳ ವರ್ಷದಿಂದ ನಾವು ಕಾರ್ಯಕರ್ತ ಕೆಲಸ ಮಾಡ್ತಾ ಇರೋದ್ರಿಂದ ಒಂದು ಅವಕಾಶ ಸಿಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅಧಿಕಾರಿಯಾಗಿ ಈ ರಾಜ್ಯದಲ್ಲಿ ಹಲವಾರು ಇಲಾಖೆಗಳಲ್ಲಿ ಕೆಲಸ ಮಾಡಿ ಸಾಕಷ್ಟು ಸೇವೆಯನ್ನು ನಾನು ಮಾಡಿದ್ದೇನೆ. ವಿಶೇಷವಾಗಿ ರೈತರಿಗೆ ಅದು ಧ್ವನಿ ಆಗಬೇಕು ಅನ್ನೋದು ನನಗೆ ಭಾಳ ಆಸೆ. ಈ ಈ ಸಾರಿ ನನಗೇನಾದರೂ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಸಿಕ್ಕಿ ನಾನು ಗೆದ್ದರೆ ನಾನು ಖಂಡಿತ ನಾನು ಚಾಮರಾಜನಗರ ಜಿಲ್ಲೆಯ ಕ್ಷೇತ್ರದ ಅಭಿವೃದ್ಧಿಗೆ ನಿಷ್ಠೆಯಿಂದ ಪ್ರಯತ್ನ ಮಾಡ್ತೇನೆ. ಆಮೇಲೆ ವಿಶೇಷವಾಗಿ ನನಗೇನು ಆಸೆ ಇದೆ ಅಂದರೆ, ಇದು ಚಾಮರಾಜನಗರ ನಮ್ಮ ಮೂಲ ಸ್ಥಳ. ನಮ್ಮ ತಂದೆಯವರು ಇಲ್ಲೇ ಹನೂರು ತಾಲೂಕು ತೆಳ್ಳನೂರು ನಮ್ಮ ತಂದೆಯವರು.
ಅದಲ್ಲದೆ ನನಗೆ ವಿಶೇಷವಾದ ಒಂದು ನಿಕಟ ಸಂಪರ್ಕ ಇದೆ ನಮ್ಮ ಜನಾಂಗದ ಜೊತೆ. ನಮ್ಮ ಜನ ಜನಾಂಗಕ್ಕೆ ನಿರಂತರವಾಗಿ ಅವರ ಕೆಲಸ ಕಾರ್ಯಗಳನ್ನು ನಾನು ಮಾಡ್ಕೊಳ್ತಾನೂ ಕೂಡ ಬಂದಿದ್ದೇನೆ. ಒಂದು ಅವಕಾಶ ಸಿಕ್ಕಿದ್ರೆ ನನಗನ್ಸುತ್ತೆ, ಬರೀ ದಲಿತರ ಸಮಸ್ಯೆ ಅಲ್ಲ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಬಡವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ಬೋದು.
ತುಂಬ ಆಸೆ ನಿರಾಸೆಗಳನ್ನ ಹೊತ್ಕೊಂಡು ಹೊರಟೋದ್ರು. ನಂಜುಂಡೇಶ್ವರ, ಈ ದಿನ ನೀನು ಇವತ್ತು ಇಷ್ಟು ಬೇಗ ನನ್ನ ಅವರಿಂದ ನನ್ನನ್ನು ಕಿತ್ಕೋ ಅವ್ರನ್ನ ಕಿತ್ಕೋಬಾರ್ದಾಗಿತ್ತು ಭಗವಂತ ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆ ನನ್ನಂಥ ನತದೃಷ್ಟನ ಉಳಿಸ್ಬಿಟ್ಟು ಅವರಂತ ಮಹಾನ್ ಪುರುಷನ ನೀನು ಕರ್ಕೊಂಡು ಹೋಗ್ಬಿಟ್ಟೆ ಭಗವಂತ? ಅವರಿಗೆ ಹಾಕಿರೋ ಹೂವಿನ ಹಾರ ನನ್ನ ಕೈನಲ್ಲಿ ನೋಡಕ್ಕಾಗ್ತಾ ಇಲ್ಲ. ಅವರು ಎಲ್ಲೋ ಇರ್ಬೇಕಾಗಿತ್ತು, ಹೇಗೋ ಬದುಕಬೇಕಾಗಿತ್ತು. ಯಾವುದನ್ನು ಅದನ್ನ ನಾನು ಕಲ್ಪನೆ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಅವರು ನೂರಾರು ಕಾಲ ಚೆನ್ನಾಗಿರ್ಬೇಕಾಗಿತ್ತು. ಆದ್ರೆ ನಾನು ಎಂಥ ನತದೃಷ್ಟೆ, ನಾನು ಅವ್ರನ್ನ ಕಳ್ಕೊಂಡ್ಬಿಟ್ಟೆ. ಆದ್ರೆ ಅವ್ರನ್ನ ನಿಮ್ಮ ಮುಖಾಂತರ ನಾನು ಖಂಡಿತವಾಗ್ಲೂ ನೋಡ್ತಾ ಇದ್ದೀನಿ. ನೀವು ಇಷ್ಟೊಂದು ಪ್ರೀತಿ ಅಭಿಮಾನ ಇಟ್ಟು ಅವ್ರನ್ನ ಗೌರವಿಸ್ತಾ ಇದ್ದೀರ. ನನಗೆ ನಿಜವಾಗ್ಲೂ ಹೆಮ್ಮೆ ಆಗ್ತಾ ಇದೆ. ಎಲ್ಲ ಇಲ್ಲಿರುವ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಅವರಿದ್ದಾರೆ ಅಂತ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ಅವ್ರನ್ನ ಜೀವಂತವಾಗಿ ಉಳಿಸಿದೀರಾ ನನಗೆ ಗೊತ್ತು. ಸೂರ್ಯ ಚಂದ್ರ ಎಷ್ಟು ಇರುವುದು ಸತ್ಯನೋ ಅಷ್ಟೇ ಸತ್ಯ ನಮ್ಮ ಯಜಮಾನರು ಇರ್ತಾರೆ ಅಂತ ನನ್ಗನ್ನಿಸ್ತಾ ಇದೆ. ನಾನೊಂದು ತೀರ್ಮಾನ ಮಾಡಿದ್ದೀನಿ, ಅದಕ್ಕೆ ನನ್ನ ಬಂಧುಗಳೆಲ್ಲ ನನ್ನನ್ನು ಜೊತೆಯಾಗಿ ನಿಂತಿದ್ದಾರೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೆಲ್ಲರೂ ನೀವು ನನಗೆ ಆಶೀರ್ವಾದ ಮಾಡ್ತೀರಾ ಅನ್ನೋ ನಂಬಿಕೆನೂ ನನಗಿದೆ. ನನಗೆ ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಆಸೆ ಒಂದೇ ಇರೋದು ನನಗೇನಂದ್ರೆ, ನಮ್ಮ ಯಜಮಾನರ ಹಾಗೆ ನಾನು ಜನಸೇವೆ ಮಾಡ್ಬೇಕು. ಅವರ ಆಸೆ ಏನಿತ್ತು, ಅವರ ಗುರಿ ಏನಿತ್ತು, ಅವರ ಕನಸು ಏನಿತ್ತು, ಅದನ್ನ ನೆರವೇರಿಸ್ಬೇಕು. ನನ್ನ ಕೊನೆ ಉಸಿರಿರುವವರೆಗೂ ನಾನು ನಿಮ್ಗಳ ಜೊತೆ ಇರ್ಬೇಕು, ಇದ್ದೇ ಇರ್ತೀನಿ ನಾನು. ನೀವುಗಳು ಹಾಗೆ ನನ್ನ ಜೊತೆ ಇರ್-, ಇದ್ದೇ ಇರ್ತೀರಾ ಅನ್ನೋ ನಂಬಿಕೆ ನನಗೆ ತುಂಬಾ ಇದೆ.
ಅವರಿಗೆ ಕೊಟ್ಟ ಪ್ರೀತಿ ಅಭಿಮಾನನ ನನಗೂ ಕೊಡ್ತಾ ಇದ್ದೀರಾ ಅಂತನೂ ಗೊತ್ತು ನನಗೆ. ಅದಕ್ಕೆ ಇಷ್ಟು ಇವತ್ತು ನೀವೆಲ್ಲ ಇಲ್ಲಿ ಬಂದಿರೋದೇ ಸಾಕ್ಷಿ. ನಮ್ಮ ಯಜಮಾನರು ಕಲಿಸ್ಕೊಟ್ಟ ಪಾಠನೇ ನಾನು ಇವತ್ತು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಅವರೊಬ್ರು ಏನು ಹೊರತಲ್ಲ ಅಂತ. ಹೌದು, ನನಗೆ ಭಗವಂತ ಬಡತನ ಕೊಟ್ಟಿದ್ದಾನೆ ಅಂತ ಅವ್ರು ಹಾಗೆ ಕೂತ್ಕೊಳ್ಳಿಲ್ಲ. ಅವರ ತಂದೆ ಹತ್ರ ಕೇಳ್ತಾ ಇದ್ರಂತೆ, ನಾನೇನಾದ್ರೂ ಸಹಾಯ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅವ್ರ ತಂದೆ ಹೇಳ್ಕೊಟ್ಟ ಒಂದೇ ಒಂದು ಮಾತು, ನೋಡಪ್ಪ, ನೀನೊಬ್ಬ ದೊಡ್ಡ ಓದಿ ದೊಡ್ಡ ವಿದ್ಯಾವಂತನಾಗ್ಬೇಕು, ಆಗ ನೀನ್ ಎಲ್ಲರಿಗೂ ಸಹಾಯ ಮಾಡ್ಬೋದು ಅಂತ ಹೇಳ್ಕೊಟ್ರಂತೆ. ಅದನ್ನೇ ಅವ್ರ ಮನಸ್ಸಲ್ಲಿಟ್ಟು ನಾನೇನಾದ್ರೂ ಮಾಡ್ಬೇಕು, ಓದ್ಬೇಕು ಅಂತ ತುಂಬಾ ಕಷ್ಟಪಟ್ಟು ಓದಿದ್ರು. ಓದಿ ದೊಡ್ಡ ಅಧಿಕಾರಿಯಾದ್ರು. ಸರ್ಕಾರಿ ಕೆಲಸನೇ ದೇವರ ಕೆಲಸ ಅಂತ ತಿಳ್ಕೊಂಡು ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡಿದ್ರು. ಜನಪ್ರಿಯ ಅಧಿಕಾರಿಯಾದ್ರು. ಎಲ್ಲ ಪ್ರತಿ ಸರ್ಕಾರ ಹಾಕಿದ ಎಲ್ಲ ಇಲಾಖೆಗಳಿಗೂ ಹೋಗಿ ಅಲ್ಲಿ ಇರುವ ಸೌಲಭ್ಯಗಳನ್ನ ಜನಕ್ಕೆ ಒದಗಿಸ್ಕೊಡ್ಬೇಕು, ಅದರಿಂದ ಆಗೋ ಉಪಯೋಗಗಳನ್ನ ಮಾಡಿಕೊಟ್ರು. ತುಂಬಾ ದಕ್ಷ ಅಧಿಕಾರಿ ಅಂತ ಹೆಸರು ತಗೊಂಡ್ರು. ಎಲ್ಲ ಜನಗಳ ಮನಸ್ಸಿನಲ್ಲಿ ನಿಂತರು. ಎಲ್ಲ ಜನಗಳು ಶಿವರಾಮ್ ಸಾಹೇಬ್ರ ಹತ್ರ ಹೋದ್ರೆ ಎಲ್ಲ ನಮ್ಮ ಕೆಲಸಗಳ ಆಗುತ್ತೆ ಅನ್ನೋ ಅಭಿಮಾನನ ಅವರಲ್ಲಿ ಹುಟ್ಟಿಸಿದ್ರು. ಖಂಡಿತವಾಗ್ಲೂ ಮುಂದುವರಿಸ್ಕೊಂಡು ಹೋಗ್ತೀನಿ. ನನ್ನ ಮನೆಗೆ ನನಗೆ ಏನೇ ಇಲ್ಲದಿದ್ರು ಪರವಾಗಿಲ್ಲ, ನನ್ನ ಮನೆಗೆ ಯಾರೇ ಬಂದ್ರು ನನ್ನ ಕೈಲಾದ ಸಹಾಯವನ್ನು ನನ್ನ ಶಕ್ತಿ ಮೀರಿ ಮಾಡ್ತೀನಿ ಮಾಡ್ತೀನಿ ಅಂತ ನಾನು ಇವತ್ತು ನಿಮ್ಗೆಲ್ಲರಿಗೂ ಮಾತು ಕೊಡ್ತಾ ಇದ್ದೀನಿ. ನನಗೆಲ್ಲ ಯಾವ ಆಸೆಗಳು ಇಲ್ಲ, ಎಲ್ಲ ಆಸೆ ಅವ್ರ ಜೊತೆನೇ ಹೊರಟೋಗಿದೆ. ನನ್ಗೆ ಉಳಿದಿರೋದು ಒಂದೇ ಆಸೆ, ಆ ನನ್ನ ದೇವರಂತ ನನ್ನ ಯಜಮಾನರಿಗೆ ನಾನು ನ್ಯಾಯ ಕೊಡಿಸ್ಬೇಕು, ಅವರ ಆಸೆನ ನೆರವೇರಿಸ್ಬೇಕು, ಅದಷ್ಟೇ ನನ್ನ ಮುಂದಿನ ಗುರಿ. ಅವ್ರ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದು ದಿನವೆಲ್ಲ ಆಗುತ್ತೆ. ಅವರಷ್ಟು ಸಾಧನೆಗಳನ್ನ ಮಾಡಿ ಹೊರಟೋಗಿದ್ದಾರೆ.
ಎಲ್ಲರ ಮನಸ್ಸಿನಲ್ಲಿ ನೆಲೆಸಿ ಹೋಗಿದ್ದಾರೆ, ಎಲ್ಲರ ಕನಸುಗಳಲ್ಲಿ ಅವರಿದ್ದಾರೆ. ನೀವೆಲ್ಲರೂ ಕೊನೆಯವರೆಗೂ ನನ್ನ ಜೊತೆಯಲ್ಲಿ ನನಗೆ ಇದ್ದು ನನಗೆ ಶಕ್ತಿ ಬಲವನ್ನು ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರ ಜೊತೆ ನಾನು ಕೊನೆಯವರೆಗೂ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅವರ ಆಸೆ ಏನಿತ್ತು, ಅವರ ಗುರಿ ಏನಿತ್ತು, ಅವರ ಕನಸೇನಿತ್ತು, ಅದನ್ನು ಎಲ್ಲರೂ ನಾವೆಲ್ಲ ಒಟ್ಟುಗೂಡಿ ನೆರವೇರಿಸೋಣ. ನೀವೆಲ್ಲರೂ ನನ್ನ ಜೊತೆಯಾಗಿರಿ. ನಿಮ್ ನಿಮ್ಗಳ ಜೊತೆ ನಮ್ಮ ಯಜಮಾನರು ಇರ್ತಾರೆ. ನನ್ನ ಮುಖಾಂತರ ನೀವು ಅವ್ರನ್ನ ನೋಡಬಹುದು ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದ ನನಗೆ ಬೇಕು.